ಸಮಸ್ತರಿಗೂ ನಮಸ್ಕಾರ. ದೇವೀಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು sridevi. ಸೊ ಈಗ ಇವತ್ತಿನ ಅಡುಗೆಯಲ್ಲಿ ನಾವು ಕಲಿತಾ ಇದ್ದೀವಿ ಒಂದು ವಿಶೇಷವಾದಂಥ ಚಟ್ನಿ. ಇದು ಏನಪ್ಪ ಅಂತಂದರೆ ತುಂಬ ಖಾರ ಇರುತ್ತೆ, ಆದರೆ ಅಷ್ಟೇ ರುಚಿಯಾಗಿರುತ್ತೆ ಅಂತಹ ಚಟ್ನಿ. ಹಸಿ ಮೆಣಸಿನಕಾಯಿ. ಆ ಹಸಿ ಮೆಣಸಿನ್ಕಾಯಿ ಅಲ್ಲ, ಅದು ಹಣ್ಣಾದರೆ ಆ ಹಣ್ಣಾಗಿರೋ ಮೆಣಸಿನಕಾಯಲ್ಲಿ ಮಾಡಬಹುದಾದಂಥ ಹಣ್ಣು ಮೆಣಸಿನಕಾಯಿ ಚಟ್ನಿಯನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದರ ವಿಶೇಷತೆ ಹೇಳ್ಬಿಡ್ತೀನಿ. ಇದ್ರ ಹೆಸರೇ ಮೆಣಸಿನ್ಕಾಯಿ ಚಟ್ನಿ ಅಂದಮೇಲೆ ಸ್ವೀಟಾಗಂತೂ ಇರಲ್ಲ, ಖಾರವಾಗೇ ಇರುತ್ತೆ. ಆದರೆ ಇದನ್ನು ಸ್ವಲ್ಪವೇ ಬಳಸ್ಕೋಬೇಕು ಅಷ್ಟೇ, ಇದನ್ನು ತುಂಬ ತಿನ್ನಕ್ಕೆ ಹೋಗಬಾರ್ದು. ಎಸ್ಪೆಷಲಿ ಗ್ಯಾಸ್ಟ್ರಿಕ್ ಇರೋರು ಅಥವಾ ಯಾರಿಗಾದರೂ ಈ ಅಲ್ಸರ್ ಸಮಸ್ಯೆ ಇರುತ್ತೆ ಅಂಥವ್ರು ಕೂಡ ಕಡಿಮೆ ತಿನ್ನಬೇಕು. ಮಾಮೂಲಿಯಾಗಿರೋರು ಪರವಾಗಿಲ್ಲ, ತಿನ್ಬೋದು, ರುಚಿಗಷ್ಟೇ ತಿನ್ನಬೇಕಿದು. ಇದನ್ನು ಜಾಸ್ತಿ ಬೇರೆ ಚಟ್ನಿ ಥರ ತಿನ್ನೋದಕ್ಕಾಗೋದಿಲ್ಲ, ಸ್ವಲ್ಪವ ಅಷ್ಟೇ. ಈ ಮೊದಲನ್ನ ಅಂತ ಏನಂತಾರೆ, ಊಟಕ್ಕಿಂತ ಮೊದಲು, ಊಟ ಶುರು ಮಾಡೋಕ್ಕಿಂತ ಮುಂಚೆ ಆ ಒಂದು ಅನ್ನಕ್ಕೆ ಒಂದು ಚೂರು ಎಣ್ಣೆ ಹಾಕ್ಕೊಂಡು ಈ ಒಂದು ಚಟ್ನಿಯನ್ನು ಹಾಕ್ಕೊಂಡು ತಿಂದರೆ ಬಾಯಿಗೆ ಒಳ್ಳೆಯ ರುಚಿ ಕೊಡುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅಷ್ಟಕ್ಕೆ ಸೀಮಿತ ಈ ಚಟ್ನಿ. ಅಥವಾ ಮೊಸರನ್ನ ಒಂಚೂರು ನೆಂಚ್ಕೋಬೋದು. ಬನ್ನಿ, ಏನೇನು ಬೇಕಾಗುತ್ತೆ ಈ ಒಂದು ಈ ಹಣ್ಣು ಮೆಣಸಿನ್ಕಾಯಿ ಚಟ್ನಿಗೆ ಅಂತ ಹೇಳ್ತಾ ಹೋಗ್ತೀನಿ. ಸೊ ಹಣ್ಣು ಮೆಣಸಿನ್ಕಾಯಿ ಚಟ್ನಿಗೆ ನಾವು ಹುಣಸೆ ಹಣ್ಣನ್ನು ತಗೊಳ್ಳೋಣ. ಈ ಹುಣಸೆ ಹಣ್ಣು ನೆನೆಸ್ಕೊಳ್ಳೋದು ಬೇಡ, ಹಾಗೆ ತಗೊಳ್ಳೋಣ. ಅದಾದ ನಂತರ ಒಂದು ಚಮಚ ಜೀರಿಗೆ ಬೇಕಾಗತ್ತೆ. ಅದಾದ ನಂತರ ಒಂದು ಅರ್ಧ ಬಟ್ಲಷ್ಟು ಕಾಯಿ ತುರಿ ಬೇಕಾಗತ್ತೆ. ಈ ಕಾಯಿ ತುರಿ ಏನಪ್ಪ ಅಂದರೆ ಫ್ರೆಶ್ ಆಗಿರಬೇಕು ಅಂತ ಏನೂ ಇಲ್ಲ, ಅಂದರೆ ಆವಾಗ ತಾನೇ ಹೊಡೆದಿದ್ದಂತ. ಸಪೋಸ್ ಏನಾಗುತ್ತೆ, ಸ್ವಲ್ಪ ಸ್ವಲ್ಪ ಕಾಯಿ ಮಿಕ್ಕೋಗಿರುತ್ತೆ ಮನೇಲಿ, ಸ್ವಲ್ಪ ಒಣ ಕ ಒಣ ಥರ ಆಗೋಗಿರುತ್ತೆ ಅಂದ್ಕೊಳ್ಳಿ, ಅದನ್ನು ಬೇಕಾದರೂ ಬಳಸ್ಕೋಬೋದು. ಅಥವಾ ಫ್ರೆಶ್ ಆಗಿರೋದು ಆವಾಗಲೇ ತುರಿದು ಬಳಸ್ಕೊಂಡ್ರು ಏನು ತೊಂದರೆ ಇಲ್ಲ. ಸೊ ಕಾಯಿ ತುರಿ ಬೇಕಾಗುತ್ತೆ ಒಂದು ಅರ್ಧ ಬಟ್ಲು. ನಂತರ ಸ್ವಲ್ಪ ಬೆಲ್ಲ, ಸ್ವಲ್ಪ ಬೆಲ್ಲ ಕೂಡ ಬೇಕಾಗುತ್ತೆ. ಇನ್ನು ಒಗ್ಗರಣೆಗೆ ಎಣ್ಣೆ, ಒಂದು ಅಥವಾ ಎರಡು ಚಮಚ ಎಣ್ಣೆ ಸಾಕಾಗುತ್ತೆ. ಅದಕ್ಕೆ ನೀವು ಸಾಸಿವೆ ಹಾಕಬೇಕಾಗತ್ತೆ, ಒಂದು ಚಮಚದಷ್ಟು ಸಾಸಿವೆ ಬೇಕಾಗತ್ತೆ. ಅದಾದ ನಂತರ ಹಿಂಗನ್ನು ಒಂಚೂರು ಬಳಸಬೇಕಾಗತ್ತೆ, ಅದು ಕಾಲು ಚಮಚದಷ್ಟು. ಅದಾದ ನಂತರ ನಮಗೆ ಬಳಕೆಗೆ ಉಪ್ಪು ಬೇಕಾಗತ್ತೆ, ರುಚಿಗೆ ತಕ್ಕಷ್ಟು ಉಪ್ಪು. ಇದೆಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಹಣ್ಣು ಮೆಣಸಿನ್ಕಾಯಿ ಬೇಕಲ್ವಾ, ಈ ಹಣ್ಣು ಮೆಣಸಿನ್ಕಾಯಿನ ನೀವು ತೆಗೆದಿಟ್ಕೊಳ್ಳಿ. ಮನೇಲಿ ತಂದುಬಿಟ್ಟಿರ್ತೀರ, ತುಂಬ ಮೆಣಸಿನ್ಕಾಯಿ ತಂದಾದಮೇಲೆ ಅದನ್ನ ಸ್ವಲ್ಪ ದಿನ ಹಾಗೆ ಇಟ್ಟರೆ ಎಲ್ಲ ಹಣ್ಣಾಗೋಗುತ್ತೆ. ಅಯ್ಯೋ, ಇದನ್ನು ಏನಕ್ಕಾದ್ರೂ ಬಳಸ್ಬೋದು ಅಂದರೆ ಖಂಡಿತ ಬಳಸ್ಬೋದು. ಈ ರೀತಿ ಬಳಸ್ಕೊಳ್ತಾ ಹೋಗಿ. ಈ ನೋಡಿ ಕಾಣಿಸ್ತಾ ಇದೆಯಲ್ಲ, ಈಗ ವಿಡಿಯೋದಲ್ಲಿ ತೋರಿಸ್ತಾ ಇದೀನಿ ನೋಡಿ, ಹಣ್ಣು ಮೆಣಸಿನ್ಕಾಯಿ ಹಣ್ಣಾಗಿರೋವಂಥದ್ದು. ಈ ಥರ ಮೆಣಸಿನ್ಕಾಯಿನ ನೀವು ಆರಿಸಿಟ್ಕೋಬೇಕು. ಈ ಥರ ಮೆಣಸಿನ್ಕಾಯಿ ನಿಮ್ಗೊಂದಿಷ್ಟು ಒಂದು ನೂರರಿಂದ ನೂರೈವತ್ತು ಗ್ರಾಮಷ್ಟು ಮೆಣಸಿನ್ಕಾಯಿ ತೊಗೊಳ್ಳಿ ಸಾಕಾಗುತ್ತೆ. ಸೊ ಇದನ್ನು ನಾವು ಚಟ್ನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಒಲೆ ಹತ್ತಿಸಿ ಅದರ ಮೇಲೆ ಬಾಣಲೆ ಇಟ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಯಥಾ ಪ್ರಕಾರ ನಾವು ಒಂದು ಚಮಚೆ ಜೀರಿಗೆಯನ್ನು ಏನು ತೊಗೊಂಡಿರ್ತೀವಿ ಅದನ್ನು ಹಾಕ್ತೀವಿ. ಜೀರಿಗೆ ಹಾಕಿದ ನಂತರ ನೋಡಿ, ಇಲ್ಲೇ ಬೇಕಾದರೆ ನೀವು ಹಿಂಗನ್ನು ಹಾಕೋಬೋದು, ಇಲ್ಲ ನಂತರದಲ್ಲಿ ಬೇಕಾದರೂ ಹಾಕೋಬಹುದು. ಅದಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ, ಈ ಹಣ್ಣು ಮೆಣಸಿನ್ಕಾಯಿನ ಈ ಒಗ್ಗರಣೆಗೆ ಹಾಕ್ತೀರಾ. ನೆನಪಿರಲಿ, ಇದು ಸಿಡಿಯತ್ತೆ, ಅದರಿಂದ ನಿಧಾನಕ್ಕೆ ಮಾಡಬೇಕು. ಆದಷ್ಟು ನೋಡಿ ಸಿಡಿದಿರೋ ಥರ ನೋಡ್ಕೋಬೇಕು, ಯಾಕಂದರೆ ಇಡೀ ಕಾಯಿದಾಗ ಹಾಕಿದಾಗ ಎಣ್ಣೆಗೆ ಹಾಕಿದಾಗ ಸಿಡಿಯೋದು ಕಾಮನ್. ಸೊ ಅದಕ್ಕೆ ನಾನೇನು ಮಾಡ್ತೀನಿ, ಇನ್ನು ಪೂರ್ತಿ ಆಗೋದಕ್ಕಿಂತ ಮುಂಚೆನೇ ಆ ಕೊಬ್ಬರಿ ಏನಿದೆ ಆ ಕೊಬ್ಬರಿಯನ್ನು ಅಥವಾ ಕಾಯಿ ತುರಿ ಏನಿದೆ ಅದನ್ನು ಹಾಕ್ಬಿಡ್ತೀನಿ. ಅದ್ರ ಮೇಲೆ ಹಾಕ್ಬಿಟ್ಟು ನಾವು ಬಾಡಿಸ್ತಾ ಹೋಗೋಣ. ಚೆನ್ನಾಗಿ ಬಾಡಿಸ್ಬೇಕು, ನೆನಪಿರಲಿ, ಒಂದೇ ಒಂದು ತೊಟ್ಟು ಕೂಡ ನೀರು ಹಾಕೋ ಹಾಗೆ ಇಲ್ಲ ಈ ಚಟ್ನಿಗೆ. ಇದನ್ನು ನೀವು ಬಾಡಿಸ್ಕೋತಾ ಹೋಗಿ, ಸ್ವಲ್ಪ ಚೆನ್ನಾಗಿ ಹುರ್ತಾ ಆಗಬೇಕದು ಹುರ್ತಾ ಆಗಬೇಕು. ಮತ್ತು ಈ ಮೆಣಸಿನ್ಕಾಯಿ ಇಲ್ಲ ಒಣಮೆಣ್ ಹಣ್ಣು ಮೆಣಸಿನ್ಕಾಯಿ ಏನು ಹಾಕಿದ್ದೀರಾ ಅದೆಲ್ಲ ಸ್ವಲ್ಪ ನೀರಿನ ಅಂಶ ಅದು ಸ್ವಲ್ಪ ಇಟ್ಕೊಳ್ಬೇಕು. ಹಾಗಾಗಿ ಹುರಿತಾ ಹೋಗಿ. ಈ ಸಮಯದಲ್ಲಿ ನೀವು ಏನು ಮಾಡ್ಬೋದು ಅಂತಂದರೆ ಮಿಕ್ಕ ಪದಾರ್ಥಗಳನ್ನು ಕೂಡ ನೀವು ಹಾಕ್ಕೊಳ್ಬಹುದು. ಮಿಕ್ಕ ಪದಾರ್ಥಗಳಲ್ಲಿ ನಮಗೇನಿದೆ, ಈಗ ಒಂದು ಚಮಚದಷ್ಟು ರುಚಿಗೆ, ಅದರ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಬಿಡೋಣ. ಉಪ್ಪು ಹಾಕಿ ಇದಕ್ಕೆ ನಾವು ಮತ್ತೆ ಬಾಡಿಸ್ಕೊಳ್ತಾ ಹೋಗೋಣ. ಉಪ್ಪು ಉಪ್ಪು ಆದಮೇಲೆ ನೋಡಿ, ಈಗ ನಾನು ಹಿಂಗನ್ನು ಈಗ ಹಾಕ್ಕೊಳ್ತಾ ಇದ್ದೀನಿ. ಆವಾಗ ಬೇಕಾದರೂ ಹಾಕ್ಬೋದು, ಇವಾಗ ಬೇಕಾದರೂ ಹಾಕ್ಬೋದು. ಹಾಗಾಗಿ ಏನು ತೊಂದರೆ ಇಲ್ಲ. ಇದಾದ ನಂತರ ಇದು ಹಾಕಬೇಕು ಅಂತ ಏನೂ ಇಲ್ಲ. ಸೊ ಇದನ್ನು ನಾವು ಒಗ್ಗರಣೆಯಲ್ಲಿ ಬಾಡಿಸ್ಕೊಳ್ಳೋದಷ್ಟೇ ಮುಖ್ಯ ಆಗುತ್ತೆ. ಸೊ ಈಗ ಹುಣಸೆಹಣ್ಣು ನಾನು ಹೇಳಿದಾಗೆ ನೀರಲ್ಲಿ ನೆನೆಸೋದಿಲ್ಲ, ಹಾಗೇ ಹಾಕ್ತೀರ. ಸ್ವಲ್ಪ ಮುಂದಿರಲಿ ಹುಣಸೆಹಣ್ಣು, ಸ್ವಲ್ಪ ಜಾಸ್ತಿನೇ ಇರಲಿ. ಆಮೇಲೆ ಈ ಖಾರಕ್ಕೆ ಹೊಂದ್ಕೊಳ್ಳೋ ಥರ ಇರಬೇಕು. ಸೊ ಅದಕ್ಕೋಸ್ಕರ ಜಾಸ್ತಿ ಇರಲಿ ಅಂತ ಹೇಳಿದ್ರು. ಉಪ್ಪು ತೋರಿಸ್ತಾ ಇದ್ದೀನಿ ನೋಡಿ, ಆ ಒಂದು ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನೀವು ಹಾಕಿ. ಸೊ ಉಪ್ಪು, ಹುಳಿ, ಖಾರ ಎಲ್ಲ ಕೂಡ ಒಂದು ಹದದಲ್ಲಿ ಸ್ವಲ್ಪ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ. ಮುಂದೆ ಇರಬೇಕು ಅದಕ್ಕೆ, ಇನ್ನೇನಿಲ್ಲ. ತುಂಬ ಕಡಿಮೆ ಹಾಕಿದ್ರೆ ಚೆನ್ನಾಗಿರಲ್ಲ, ಎಲ್ಲವೂ ಸ್ವಲ್ಪ ಸ್ಟ್ರಾಂಗಾಗಿರಬೇಕು ಅದಕ್ಕೆ. ಹಾಕಿದ ನಂತರ ನೀವೀಗ ಇದನ್ನು ಈಗ ಬೆಲ್ಲ ಬೆಲ್ಲ ಒಂಚೂರು ಹಾಕಿ, ಒಂದು ಚಮಚದಷ್ಟು ಬೆಲ್ಲ ಖಂಡಿತ ಹಾಕಿ. ಇದು ಕೂಡ ರುಚಿ ಕೊಡುತ್ತೆ. ಸಿಹಿ ಆಗ್ಬಿಡುತ್ತಾ ಅಂದರೆ ಇಲ್ಲ, ಖಂಡಿತ ಒಳ್ಳೆ ರುಚಿ ಕೊಡುತ್ತೆ. ಒಂದು ಚಮಚ ಬೆಲ್ಲ ಹಾಕಿ ಹುರ್ಕೊಳ್ಳಿ. ಈಗ ನಮ್ಮ ಮೇನ್ ಕೆಲಸ ಮುಗಿದೋಗಿದೆ. ಎಲ್ಲವನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀವಿ ನೋಡಿ. ಎಲ್ಲವೂ ಕೂಡ ಎಣ್ಣೆಯಲ್ಲೇ ಬಾಡಬೇಕು, ಯಾವುದೇ ಕಾರಣಕ್ಕೂ ನೀವು ನೀರು ಹಾಕೋ ರೀತಿ ಇಲ್ಲ. ಸ್ವಲ್ಪ ಡ್ರೈ ಆಗಬೇಕು ಎಲ್ಲನೂ, ಎಲ್ಲರೂ ಕೂಡ ನೀರಿನ ಅಂಶ ಸ್ವಲ್ಪ ಕಳ್ಕೊಂಡು ಡ್ರೈ ಥರ ಆಗಬೇಕು. ಇದಾದ ನಂತರ ನಾವೇನು ಮಾಡ್ತೀವಿ, ಈ ನೋಡಿ ಈ ಹದಕ್ಕೆ ಬಂದರೆ ಆಗಿದೆ ಅಂತ ಅರ್ಥ. ಇವೆಲ್ಲ ಆಗಿದೆ. ಈಗ ಒಲೆಯನ್ನು ಆರಿಸ್ಬಿಡೋಣ. ಆರಿಸ್ಬಿಟ್ಟು ಅದು ತಣ್ಣಗಾಗೋದಕ್ಕೆ ಬಿಡೋಣ. ಸ್ವಲ್ಪ ಆರಲಿ, ಬಿಸಿ ಬಿಸಿ ಬೇಡ, ಸ್ವಲ್ಪ ಆರಲಿ ನೋಡಿ, ತಣಿಬೇಕೆಲ್ಲನೂ. ತಣದ ನಂತರ ನೋಡಿ ಈ ರೀತಿ ಆರಾಕ್ಬಿಟ್ರೆ ನೀವು ಒಂದು ಐದು ನಿಮಿಷ ಸಾಕು, ತಣ್ಣಗಾಗುತ್ತೆ. ಇದೆಲ್ಲವನ್ನ ಒಟ್ಟಿಗೆ ಮಿಕ್ಸಿಗೆ ಹಾಕೊಂಬಿಡಿ.
ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ಪೌಡ್ರ್ ಮಾಡೋದಷ್ಟೇ. ಅಂದರೆ ನುಣ್ಣಗೆ ರುಬ್ಕೊಳ್ಳೋದು, ಚಟ್ನಿ ಥರನೇ ಆಗುತ್ತೆ. ಯಾಕಂದರೆ ಅದ್ರಲ್ಲಿ ತೇವಾಂಶ ನೀವು ಎಷ್ಟೇ ಹೇಳಿದ್ರು ಇರುತ್ತೆ. ಹಾಗಾಗಿ ಹುಣಸೆಹಣ್ಣೆಲ್ಲ ಸೇರೋದ್ರಿಂದ ಅವೆಲ್ಲ ಸೇರಿಕೊಂಡು ಒಂದು ರೀತಿ ನಿಮಗೆ ಸೆಮಿ ಟೆಕ್ಸ್ಚರ್ ಬರುತ್ತೆ, ಅದು ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ತೀರಾ ಪೌಡರು ಅಲ್ಲ, ತೀರಾ ಚಟ್ನಿ ಅಲ್ಲ ಅಲ್ಲ, ಈ ರೀತಿ ಮಧ್ಯಮದಲ್ಲಿ ಬರುತ್ತಲ್ಲ, ಇದು ಈ ಚಟ್ನಿಯ ಒಂದು ವಿಶೇಷ. ಹೀಗಾಗಿದೆಯಲ್ಲ, it is done. So perfect ಆಗಿದೆ, ತುಂಬ ನುಣ್ಣಗೂ ಆಗೋದಿಲ್ಲ ಇದು, ಹೀಗೆ ತರಿ ತರಿ ಇರುತ್ತೆ. ಸೊ ತುಂಬ ರುಚಿ ಇರುತ್ತೆ, ಹೀಗೆ ಇರಬೇಕಿದು. ಈಗ ನಾವು ಇದನ್ನಾದಮೇಲೆ ಇದೆಲ್ಲವನ್ನು ಒಂದು ಬಟ್ಲಿಗೆ ಬಗ್ಗಿಸ್ಕೊಳ್ಳೋಣ. ಇದೆಲ್ಲ ಇದು ಮಿಕ್ಸಿ ಜಾರ್ನಿಂದ ತೆಗೆದು ಇದನ್ನೆಲ್ಲವನ್ನು ಒಂದು ಬಟ್ಟಲಿಗೆ ಹಾಕ್ಕೊಂಡು ಮೇಲೆ ಒಗ್ಗರಣೆಯನ್ನು ಕೊಟ್ಬಿಟ್ರೆ ಆಗೋಯ್ತು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಬೇಡ, ಕರಿಬೇವು ಬೇಡ, ಯಾತ್ರದ್ದು ಬೇಡ. ಸೊ ಈ ಒಗ್ಗರಣೆ ಹಾಕಿದಿಲ್ಲ, ಈ ಒಗ್ಗರಣೆ ಹಾಕಿ ಚೆನ್ನಾಗಿ ಕಲಸಿಟ್ಬಿಡಿ. ಈ ಚಟ್ನಿ ರೆಡಿ. ಚಟ್ನಿಯನ್ನು ಹೇಗೆ ತಿನ್ನೋದು, ಬಳಸೋದು ಅಂತಂದರೆ ನೋಡಿ, ಬಿಸಿ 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 ಅನ್ನ, ಆ ಬಿಸಿ ಅನ್ನಕ್ಕೆ ಸ್ವಲ್ಪ ಚಟ್ನಿ ಅಷ್ಟೇ ಹಾಕಬೇಕು, ಜಾಸ್ತಿ ಹಾಕಬೇಡಿ. ನಾವು ಮೊದಲೇ ಹೇಳಿದ್ರಿ ಉಪ್ಪು ಹುಳಿ ಖಾರ ಎಲ್ಲ ಸ್ವಲ್ಪ ಮುಂದೆ ಇರುತ್ತೆ, ಅದರಿಂದ ಸಾಕಾಗುತ್ತೆ. ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ನೀವು ತುಪ್ಪ ಅಥವಾ ಎಣ್ಣೆಯನ್ನು ಹಾಕ್ಕೊಂಡು ಕಲಸಿ. ಈ ಚಟ್ನಿ ಪುಡಿ ಅನ್ನ ಹೇಗೆ ಕಲಿಸ್ತೀರೋ ಹಾಗೆ ಇದನ್ನು ಕಲಿಸ್ಬೇಕು. ಕಲಸಿದ ನಂತರ ಒಂದು ತುತ್ತು ಬಾಯಲ್ಲಿ ಇಟ್ಕೊಳ್ಳಿ, ತುಂಬ ಅದ್ಭುತವಾದಂಥ ರುಚಿ ಇದು. ತಿಂದ ಮೇಲೆ ಹೇಳ್ತೀರಾ ಹೌದು ಅಂತ. ಸೊ ಹೀಗೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಆಮೇಲೆ ಈ ಚಟ್ನಿಯನ್ನು ನೀವು ಒಂದು ವಾರಕ್ಕಿಂತ ಜಾಸ್ತಿ ಪಟ್ಟು ಇಟ್ಕೊಳ್ಬಹುದು. ನೀವು ಫ್ರಿಜ್ಜಲ್ಲಿ ಇಟ್ಬಿಡಿ, ನೀರು ಸೋಕಬಾರ್ದಷ್ಟೇ. ಸ್ವಲ್ಪ ಸ್ವಲ್ಪ ರುಚಿಗೆ ಪ್ರತಿದಿನ ಹಾಕೋಬೋದು. ನಾನು ಆಗಲೇ ಹೇಳ್ದಾಗೆ ಅನ್ನಕ್ಕೆ ಕಲಿಸ್ಕೊಂಡು ತಿನ್ಬೋದು, ಮೊಸರನ್ನಕ್ಕೆ ನೆಂಚ್ಕೊಂಡು ತಿನ್ಬೋದು. ಚಪಾತಿ ಮತ್ತು ರೊಟ್ಟಿ ದೋಸೆಗೆಲ್ಲ ನೀವು ಬಳಸ್ಕೋಬೋದು. ಆದರೆ ಖಾರ ಇರೋದ್ರಿಂದ ನೋಡ್ಕೊಂಡು ಬಳಸಿ, ರುಚಿಯಾಗಿರುತ್ತೆ, ಇಲ್ಲ ಅಂತಲ್ಲ. ನೀವು ಇದನ್ನು ಹಾಕ್ಕೊಂಡಾಗ ಒಂದು ಚಮಚ ಎಣ್ಣೆ ಹಾಕ್ಕೊಳ್ಳೋದು ಅಥವಾ ತುಪ್ಪ ಹಾಕ್ಕೊಳ್ಳೋದು ಬೆಟರು. ಇದು ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ ಅಂತ ಹೇಳ್ತಾ ಕಿವಿ ಮಾತಿಗೆ ಹೋಗೋಣ ಬನ್ನಿ. ಇವತ್ತಿನ ಕಿವಿ ಮಾತಲ್ಲಿ ಚಪಾತಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಚಪಾತಿ ಬಗ್ಗೆ ಏನಿದೆ ಹೇಳೋಕ್ಕೆ, ನಾವೆಲ್ಲ ಮಾಡ್ತೀವಲ್ಲ, ಮನೆಯೆಲ್ಲ ಬರುತ್ತೆ ಅಂತೀರಾ? ಖಂಡಿತ ನಿಮಗೆ ಬರುತ್ತೆ. ಆದರೆ ಚಪಾತಿ ಮಾಡುವಾಗ ಕೆಲವ್ರು ಮಾಡುವಂಥ ಚಪಾತಿ ಮಾತ್ರ ಸಾಫ್ಟಾಗಿರುತ್ತೆ ಮತ್ತು ಚೆನ್ನಾಗಿ ಬೆಂದಿರುತ್ತೆ. ಕೆಲವ್ರು ಮಾಡಿದಾಗ ಹಾಗನ್ಸೋದಿಲ್ಲ, ಯಾಕೋ ಒರಟಾಗಿದೆ ಅಥವಾ ಆರದ ಮೇಲೆ ಒರಟಾಗಿದೆ ಅಂತ ಅನಿಸಿದ್ರೆ ಸೊ ಅದಕ್ಕೆ ಒಂದೆರಡು ಚಿಕ್ಕ ಸಲಹೆಗಳಿದೆ, ಅದನ್ನು ಹೇಳ್ತೀನಿ. ಏನಂದರೆ ಎರಡು ಥರದಲ್ಲಿದೆ ಇದು. ಮೊದಲೇನೆಂದರೆ ಕೆಲವ್ರು ಏನು ಮಾಡ್ತಾರೆ, ಚಪಾತಿ ಹಿಟ್ಟು ಕಲಸುವಾಗ ಅದಕ್ಕೊಂದಿಷ್ಟು ಒಂದು ಚಮಚೆಯಷ್ಟು ಸಕ್ಕರೆ ಹಾಕಿ ಕಲಿಸ್ತಾರೆ. ನೀರಲ್ಲಿ ಒಂದು ಹದಕ್ಕೆ ಕಲಸಾದ್ಮೇಲೆ ಚೆನ್ನಾಗಿ ನಾದಬೇಕು. ನಾದ್ಬಿಟ್ಟು ಆದಮೇಲೆ ಫೈನಲಾಗಿ ಎಣ್ಣೆ ಹಾಕ್ಕೊಂಡು ಅದನ್ನು ಎಣ್ಣೆ ಸವರಿ ಒಂದು ಹದಿನೈದು ನಿಮಿಷ ಆದರೂ ಬಿಡಬೇಕದು, ನೆನಿಬೇಕು, ಸೆಟ್ ಆಗಬೇಕು. ಆವಾಗ ಇದು ಸಾಫ್ಟಾಗಿ ಬರುತ್ತೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಈ ಚಪಾತಿ ಹಿಟ್ಟು ಕಲಸುವಾಗ ಒಂದು ಅರ್ಧ ಕಾಲು ಚಿಕ್ಕದ ಬ ಕಾಲು ಬಟ್ಲಷ್ಟು ಅಥವಾ ಒಂದು ಸಣ್ಣ ಬಟ್ಲಷ್ಟು ಮೊಸರನ್ನ ಹಾಕಿ ಕಲಿಸ್ತಾರೆ. ಸೊ ಅದು ಕೂಡ ಸಾಫ್ಟ್ ಆಗುತ್ತೆ ಮತ್ತು ಉಬ್ಕೊಳ್ಳೋಕ್ಕೆ ಶುರುವಾಗುತ್ತೆ. ಇದನ್ನು ಹಾಕಿ ಕಲಿಸಿದ ಕಲಸಿ ಮಾಡ್ತಾರೆ. ಮುಖ್ಯವಾಗಿ ಬೇಕಾಗಿರೋದಂದರೆ ಕಲಸುವಂಥ ವಿಧಾನ. ಚೆನ್ನಾಗಿ ಕಲಿಸ್ಬೇಕು, ನಾದಬೇಕು ಚಪಾತಿ ಹಿಟ್ಟನ್ನು. ನಾದಿದ ಆದಮೇಲೆ ಅದನ್ನು ಸೆಟ್ ಆಗೋಕ್ಕೆ ಬಿಡಬೇಕು. ಹತ್ತು ನಿಮಿಷ ಅದನ್ನು ಹಾಗೆ ಬಿಡಬೇಕು, ನೆನಿಬೇಕು. ಹತ್ತು ನಿಮಿಷ ಮಿನಿಮಮ್ ಇರಬೇಕು. ಕೆಲವರು ಕಾಲು ಗಂಟೆ, ಅರ್ಧ ಗಂಟೆ ಬಿಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಲಟ್ಟಿಸುವಾಗ ಜಾಸ್ತಿ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಬಾರ್ದು, ಕಡಿಮೆ ಹಿಟ್ಟನ್ನು ಬಳಸಬೇಕು. ಸ್ವಲ್ಪ ಹೆಂಚು ಚೆನ್ನಾಗಿ ಕಾದ್ಮೇಲೆ ಅದರ ಉರಿ ಕಮ್ಮಿ ಮಾಡಿಕೊಂಡು ಮಂದಗತಿಯಲ್ಲಿ ಚಪಾತಿಯನ್ನು ಬೇಯಿಸಿದಾಗ ಆವಾಗ ನಿಮಗೆ ಸಾಫ್ಟಾಗಿರುತ್ತೆ. ಹೈ ಫ್ಲೇಮಲ್ಲಿಟ್ಟು ಪಟ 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 ಅಂತ ಮಾಡಿಬಿಟ್ರೆ ಅದು ಎಷ್ಟು ಬೇಗ ಚಪಾತಿ ಬೇಯುತ್ತೋ ಅಷ್ಟು ಬೇಗನೆ ಒರಟಾಗುತ್ತೆ. ಸ್ವಲ್ಪ ಮೀಡಿಯಮ್ ಫ್ಲೇವ ಫ್ಲೇಮ್ ಇಟ್ಕೊಂಡು ನೀವು ಸ್ವಲ್ಪ ನಿಧಾನವಾಗಿ ಚಪಾತಿಯನ್ನು ಬೇಯಿಸ್ತಾ ಇದ್ದರೆ ಅದು ಬಹಳ ಹೊತ್ತು ಮೃದುವಾಗಿರುತ್ತೆ. ಅಷ್ಟೇ ಅಲ್ಲ, ಚಪಾತಿ ಬೇಯಿಸಿದ ತಕ್ಷಣ ಒಂದು ಪಾತ್ರೆಗೆ ಹಾಕಿ ಅದ್ರ ಮೇಲೆ ಮುಚ್ಚಳ ಮುಚ್ಚಿಬಿಡಿ. ಸೊ ಆ ಬಿಸಿಗೆ ಅದು ಸಾಫ್ಟ್ ಆಗ್ತಾ ಹೋಗುತ್ತೆ. ಸೊ ಇದಿಷ್ಟನ್ನು ಫಾಲೋ ಮಾಡಿ ಚಪಾತಿ ಸಾಫ್ಟ್ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಭಾಗದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನೀವು ನೋಡಿ ಈ ವಿಡಿಯೋಸನ್ನು, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಅದಾದ ನಂತರ ಇನ್ನೊಬ್ಬರು ಕಲೀಲಿ ಅನ್ನೋ ಆಸಕ್ತಿ ನಿಮಗಿದ್ರೆ ಖಂಡಿತ ಅದನ್ನು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇದು ದೇವೀಸ್ ಕಿಚನ್. ಬನ್ನಿ ಅಡುಗೆ ಕಲೀರಿ.